ಮಹಿಳೆಯ ದೇಹದ ಈ ಭಾಗ ದುಂಡಾಗಿ ಅಗಲವಾಗಿದ್ದರೆ ಗಂಡನ ಪಾಲಿಗಂತೂ ಇವಳು ಸಾಕ್ಷಾತ್ ಮಹಾಲಕ್ಷ್ಮಿಯ ಸ್ವರೂಪವೇ ಹೌದು. ಆಕೆಯಷ್ಟು ಲಕ್ಕಿ ಭೂಮಿಯ ಮೇಲೆ ಮತ್ಯಾರೂ ಇರುವುದಿಲ್ಲ. ಪ್ರಾಚೀನ ಕಾಲದಿಂದಲೂ ಭವಿಷ್ಯವಾಣಿಗಳು ಜನರಲ್ಲಿ ಸಾಕಷ್ಟು ಪ್ರಸಿದ್ಧವಾಗಿವೆ. ಇವುಗಳಲ್ಲಿ ಒಂದು ಸಾಮುದ್ರಿಕ ಶಾಸ್ತ್ರವಾಗಿದ್ದು, ಇದು ವ್ಯಕ್ತಿಯ ಕೈಗಳ ಮೇಲಿನ ರೇಖೆಗಳು, ಹಣೆಯ ಮೇಲಿನ ರೇಖೆಗಳು ಮತ್ತು ದೇಹದ ಇತರ ಭಾಗಗಳಿಂದ ಭವಿಷ್ಯದ ಬಗ್ಗೆ ಹೇಳುತ್ತದೆ. ಅನೇಕ ಜನರು ಹಣೆಯ ಆಕಾರವನ್ನು ನೋಡಿ ಬಹಳಷ್ಟು ಮಾಹಿತಿಯನ್ನು ನೀಡುತ್ತಾರೆ ಎಂದು ನೀವು ಕೇಳಿರಬಹುದು. ಆದಾಗ್ಯೂ ಪ್ರತಿಯೊಬ್ಬರೂ ಈ ಬಗ್ಗೆ ವಿಭಿನ್ನ ಅಭಿಪ್ರಾಯಗಳನ್ನು ಹೊಂದಿದ್ದಾರೆ. ವೀಕ್ಷಕರೇ, ಅನೇಕ ತಜ್ಞರ ಪ್ರಕಾರ ವ್ಯಕ್ತಿಯ ಹಣೆಯನ್ನು ಸ್ವರ್ಗದಿಂದ ಕಳುಹಿಸಲಾದ ಅದೃಷ್ಟದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಆದರೆ ಉತ್ತಮವಾದ ನೇರವಾದ ಹೊಳೆಯುವ ಹಣೆಯು ಪ್ರಮುಖ ನಯವಾದ ದುಂಡಗಿನ ಮತ್ತು ಹೊಳೆಯುವ ಕಲೆಗಳನ್ನು ಹೊಂದಿದ್ದರೆ ಅದು ಅದೃಷ್ಟ, ಖ್ಯಾತಿ, ಶಕ್ತಿ ಮತ್ತು ಆರೋಗ್ಯವನ್ನು ಸೂಚಿಸುತ್ತದೆ. ಇನ್ನು ಹಣೆಯ ಆಕಾರವು ಗುಪ್ತ ವ್ಯಕ್ತಿತ್ವ ಲಕ್ಷಣಗಳು, ಸಾಮರ್ಥ್ಯಗಳು, ದೌರ್ಬಲ್ಯಗಳು, ಮನೋಧರ್ಮ, ಮನಸ್ಥಿತಿ ಮತ್ತು ನಡವಳಿಕೆಯ ಶೈಲಿಯನ್ನು ಬಹಿರಂಗಪಡಿಸುತ್ತದೆ. ಅಂದಹಾಗೆ ಹಣೆಯ ಆಕಾರವು ನಿಮ್ಮ ವ್ಯಕ್ತಿತ್ವವನ್ನು ಹೇಗೆ ನಿರ್ಧರಿಸುತ್ತದೆ ಎಂಬುದನ್ನು ಇಲ್ಲಿ ತಿಳಿಯೋಣ. ಅಗಲವಾದ ಮತ್ತು ದುಂಡಾದ ಹಣೆಯು ಹೆಚ್ಚಾಗಿ ತೀಕ್ಷ್ಣ ಮನಸ್ಸು ಮತ್ತು ದೂರದೃಷ್ಟಿಯೊಂದಿಗೆ ಸಂಬಂಧ ಹೊಂದಿದೆ. ಇಂತಹ ಹೊಂದಿರುವ ಮಹಿಳೆಯರು, ಈ ರೀತಿಯ ಹಣೆಯಿರುವ ಜನರು ಕುತೂಹಲ ಮತ್ತು ಜ್ಞಾನದ ಹಸಿವನ್ನು ಹೊಂದಿರುತ್ತಾರೆ. ಇವರಿಗೆ ಅದೃಷ್ಟ ಹೆಚ್ಚಾಗಿರುತ್ತದೆ. ದೇವಿ ಲಕ್ಷ್ಮಿಯ ಕೃಪಕಟಾಕ್ಷ ಇವರಿಗೆ ಇರುತ್ತದೆ. ಹೆಣ್ಣು ಮಕ್ಕಳಿಗೆ ಈ ರೀತಿ ಹಣೆಯ ಆಕಾರ ಇದ್ದರೆ ಮೆಟ್ಟಿದ ಮನೆಗೆ ಶುಭ ತರುತ್ತದೆ ಅಥವಾ ಗಂಡನ ಮನೆಗೆ ಅದೃಷ್ಟ ತರುವ ಮಹಿಳೆ ಇವಳಾಗಿರುತ್ತಾಳೆ. ತೆಳ್ಳಗಿನ ಅಥವಾ ಚಿಕ್ಕ ಹಣೆಯಿರುವ ಮಹಿಳೆಯರು ಅಥವಾ ಜನರು ತುಂಬ ಸೃಜನಶೀಲರು ಮತ್ತು ಕಲ್ಪನಾಶೀಲರು. ಅವರು ಜಗತ್ತನ್ನು ನೋಡುವ ವಿಶಿಷ್ಟ ವಿಧಾನವನ್ನು ಹೊಂದಿದ್ದಾರೆ ಮತ್ತು ಹೆಚ್ಚಾಗಿ ಸೃಜನಶೀಲತೆಯತ್ತ ಆಕರ್ಷಿತರಾಗಿರುತ್ತಾರೆ. ನಿಮ್ಮ ಹಣೆಯ ಆಕಾರ ಕಿರಿದಾಗಿದ್ದರೆ ವ್ಯಕ್ತಿತ್ವದ ಲಕ್ಷಣಗಳ ಪ್ರಕಾರ ನೀವು ಭಾವನಾತ್ಮಕ ವ್ಯಕ್ತಿ ಎಂಬುದನ್ನು ಬಹಿರಂಗಪಡಿಸುತ್ತದೆ. ನಿಮ್ಮ ಮನಸ್ಸಿಗಿಂತ ಹೆಚ್ಚಾಗಿ ನಿಮ್ಮ ಹೃದಯದ ಮಾತನ್ನು ಕೇಳುತ್ತೀರಿ ನೀವು. ನೀವು ಜನಸಂದಣಿಗಿಂತ ಏಕಾಂತತೆಯನ್ನು ಹೆಚ್ಚು ಆನಂದಿಸಬಹುದು. ಎಂ ಆಕಾರದ ಹಣೆಯಿರುವ ಜನರು ಅಥವಾ ಮಹಿಳೆಯರು ಹೆಚ್ಚಾಗಿ ದೃಢನಿಶ್ಚಯ ಹೊಂದಿರುತ್ತಾರೆ ಮತ್ತು ಉನ್ನತವಾದ ಚಿಂತನೆಯನ್ನು ಹೊಂದಿರುತ್ತಾರೆ. ಈ ನಿರ್ದಿಷ್ಟ ಹಣೆಯ ಆಕಾರವನ್ನು ಹೊಂದಿರುವ ಜನರು ಆತ್ಮವಿಶ್ವಾಸದಿಂದ ತುಂಬಿರುತ್ತಾರೆ ಮತ್ತು ಪ್ರಬಲ ಉಪಸ್ಥಿತಿಯನ್ನು ಕೂಡ ಹೊಂದಿರುತ್ತಾರೆ.
ಅದು ಅದೃಷ್ಟ, ಖ್ಯಾತಿ, ಶಕ್ತಿ ಮತ್ತು ಆರೋಗ್ಯವನ್ನು ಸೂಚಿಸುತ್ತದೆ. ವೀಕ್ಷಕರೇ, ತಮ್ಮಲ್ಲಿ ಕೋರಿಕೆ, ವಿಡಿಯೋ ಇಷ್ಟ ಆಗಿದ್ದಲ್ಲಿ ಮರೆಯದೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಹೆಚ್ಚೆಚ್ಚು ಶೇರ್ ಮಾಡಿ. ನಿಮ್ಮ ಹಣೆಯ ಆಕಾರವು ಯಾವುದೆಂದು ಕಾಮೆಂಟ್ ಬಾಕ್ಸಲ್ಲಿ ಮರೆಯದೆ ತಿಳಿಸಿ. ಇದೇ ರೀತಿಯ ಉಪಯುಕ್ತವಾದ ಮಾಹಿತಿಯ ವಿಡಿಯೋಸ್ಗಳಿಗಾಗಿ ಈ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.